ಆತ್ಮೀಯರೇ, ಎಲ್ರಿಗೂ ನಮಸ್ತೆ. Sdmc ಸಮೀಕ್ಷೆ ಅಥವಾ ಉತ್ತಮ ಶಾಲಾ Sdmc ಪ್ರಶಸ್ತಿಗೆ ಆನ್ಲೈನ್ನಲ್ಲಿ ಅರ್ಜಿ ಹಾಕ್ತಕ್ಕಂಥ ವಿಧಾನದ ಬಗ್ಗೆ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಮೊಬೈಲ್ ಇರ್ತಕ್ಕಂಥ ಒಂದು ಕ್ರೋಮ್ ಬ್ರೌಸರ್ನ ಬಳಕೆ ಮಾಡಬೇಕು. ಇಲ್ಲಿ ಬ್ರೌಸರಲ್ಲಿ ಸರ್ಚ್ ಆಪ್ಷನಲ್ಲಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಬೇಕು. ವಿದ್ಯಾವಾಹಿನಿ ವೆಬ್ ಪೋರ್ಟಲ್ ನಮಗೆ ಬೇಕಾಗಿದೆ, ಹಾಗಾಗಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿ ಸರ್ಚ್ ಕೊಡಬೇಕು. ನೆಕ್ಸ್ಟು ಸರ್ಚ್ ಕೊಟ್ಟಾಗ ನಮಗೆ ಇದು ವಿದ್ಯಾವಾಹಿನಿ ಸಮಗ್ರ ಶಿಕ್ಷಣ ಕರ್ನಾಟಕ, vidyavahini.karnataka.gov.in ಅಂತ ಈ ಒಂದು ವೆಬ್ಸೈಟ್ ಇದೆ. ಈ ಬ್ಲೂ ಕಲರ್ ಅಕ್ಷರಗಳೇನಿದೆ ಈ ಒಂದು ವರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ವಿದ್ಯಾವಾಹಿನಿ ಹೋಮ್ ಪೇಜು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಯೂಸರ್ ಐಡಿನ ಮತ್ತು ಪಾಸ್ವರ್ಡು, ಕ್ಯಾಪ್ಚಾ ಕೊಟ್ಟು ಸಲ್ಲಿಸು ಸಬ್ಮಿಟನ್ನು ಕೊಡಬೇಕು. ಯೂಸರ್ ಐಡಿ ಬಂದು ನಮ್ಮ ಶಾಲೆಯ ಒಂದು ಡೈಸ್ ನಂಬರ್ ಜೊತೆಗೆ ಸ್ಮಾಲ್ ಲೆಟ್ರ್ HM ಅಂತ ಎರಡು ಅಕ್ಷರಗಳನ್ನ ಮೊದಲನೇ ಸ್ಟಾರ್ಟಿಂಗಲ್ಲಿ ಸೇರಿಸ್ಕೊಂಡು ಡೈಸ್ ನಂಬರ್ನ ಕೊಡಬೇಕು. Password A1, small letter A number 1 ಇದನ್ನು ಕೊಡಬೇಕು. ನಂತರ ಕ್ಯಾಪ್ಚಾ ಇಲ್ಲಿ ಏನಿದೆ ಅದನ್ನು ಕೊಟ್ಟು ಸಲ್ಲಿಸು ಅಂತ ಕೊಡಬೇಕು. ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಏನಿದೆ ಇದನ್ನು ಸೇಮ್ ಟು ಸೇಮ್ ಹಾಗೆ ಟೈಪ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಸಲ್ಲಿಸು ಅಂತ ಇದೆ, ಇದನ್ನು ಕೊಟ್ಟರೆ ಈ ರೀತಿಯಾಗಿ ಎಲ್ಲ ಐಕಾನ್ಗಳು ಬರ್ತವೆ. ಈ ಐಕಾನಲ್ಲಿ Sdmc ಅಂತ ಇದೆ. ಅದಕ್ಕೂ ಮುಂಚೆ ಈ ಥರ ಪೂರ್ತಿ ಸ್ಕ್ರೀನ್ ಕಾಣಬೇಕು ಅಂದರೆ ಮೊಬೈಲ್ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೋಬೇಕು. ಮೇಲೆ ಮೂರು ಚುಕ್ಕಿ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಅಂತ ಮಾಡ್ಕೊಳ್ಳಿ. ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಮೊಬೈಲಲ್ಲಿ ಮಾಡೋದ್ರಿಂದ ಇದು ಫುಲ್ ಸ್ಕ್ರೀನು, ಕಂಪ್ಯೂಟರ್ ಸ್ಕ್ರೀನ್ ಏನು ಕಾಣಿಸುತ್ತೆ ಆ ಥರ ಕಾಣಿಸುತ್ತೆ. ಸೊ ಇಲ್ಲಿ ಎಲ್ಲ ಆಪ್ಷನ್ ಬರ್ತವೆ. ಇಲ್ಲಿ Sdmc ಸಮೀಕ್ಷೆ ಸರ್ವೆ ಅಂತ ಏನಿದೆ, Sdmc survey, ಈ ಒಂದು ಬ್ಲೂ ಕಲರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇದು Sdmc ಸಮೀಕ್ಷೆ ಮಾಡಲಿಕ್ಕೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೇಲೆ ಆಪ್ಷನ್ಗಳಿದ್ದಾವೆ, ಇವನ್ನ ನೋಡಬೇಕು ಮೇಯ್ನು. ಇಲ್ಲಿ ಇರ್ತಕ್ಕಂಥವು ಡ್ಯಾಶ್ ಬೋರ್ಡ್ ಇದೆ, ಮಾಹಿತಿ ಸಲ್ಲಿಸ್ತಕ್ಕಂಥದ್ದಿದೆ, ಪ್ರಮಾಣ ಪತ್ರ ಡೌನ್ಲೋಡ್ ಮಾಡ್ಕೊಳ್ಳೋಂಥದ್ದಿದೆ, ಮುಖಪಟ ಇದೆ, ಇದೆಲ್ಲ ಮಾಹಿತಿ ಇದೆ. ಇಲ್ಲಿ ಮಾಹಿತಿ ಅಂತ ಇದೆಯಲ್ಲ, ಈ ಮಾಹಿತಿ ಆಪ್ಷನ್ ಮೇಲೆ ತೆಗೆದುಕೋಬೇಕು. ಮಾಹಿತಿ ಆದಮೇಲೆ ಲಾಸ್ಟಿಗೆ ಪ್ರಮಾಣ ಪತ್ರ ತೆಗೋಬೇಕು. ಮಾಹಿತಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಷ್ಟು ಆಪ್ಷನ್ ಬರ್ತವೆ. ಬಳಕೆದಾರರ ಮಾರ್ಗದರ್ಶಿ ಇದೆ, ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ ಅಂತ ಇದೆ, ಇಲ್ಲಿ ಮಾಡಬೇಕು. ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಸಿ ಅಂತ ಇದೆ. ಇನ್ನು ಕ್ಲಸ್ಟರು, ಬ್ಲಾಕು, ಜಿಲ್ಲಾ ಮಟ್ಟದ್ದು ಮುಂದುವರೆದು ಅದು ನಮಗೆ ಬರಲ್ಲ, ಅದು ಇದೆ. ಇಲ್ಲಿ ಮೊದಲನೇದಾಗಿ ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಮಾಡಿ ಅದಾದ ನಂತರ ಸಲ್ಲಿಸಿ ಎರಡನೇ ಆಪ್ಷನಲ್ಲಿ ಮಾಡಬೇಕು. ಫಸ್ಟು ಇದರಲ್ಲಿ ಇಷ್ಟು ಮೊದಲನೇದಾಗಿ ಶಾಲೆ ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂತೆ ಕ್ವಶನ್ಗಳಿದೆ. 13 ಕೆಟಗರಿಗೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳು ಫೋಟೋ ಸಮೇತ ಅಪ್ಲೋಡನ್ನು ಮಾಡಬೇಕು. ಇದೆಲ್ಲ ಹೇಗೆ ಫೋಟೋ ಅಪ್ಲೋಡ್ ಮಾಡೋದಂತ ತಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶಾಲೆಯಲ್ಲಿ Sdmc ರಚನೆ ಆಗಿದೆ ಇಲ್ಲ ಅಂತ ಮೊದಲನೇ ಕ್ವಶನ್ ಇದೆ. ಇಲ್ಲಿ ಹೌದು ಅಂತ ಕೊಡ್ತೀವಿ. Sdmc ಇದ್ದೇ ಇರುತ್ತೆ ಎಲ್ಲ ಶಾಲೆಯಲ್ಲೂ. ಸೊ ಅದು ಹೌದು ಅಂತ ಕೊಟ್ಟಾದಮೇಲೆ ನಮಗೆ ಕೆಲವೊಂದು ಇನ್ಫಾರ್ಮೇಷನ್ ಬರ್ತವೆ, ಹಾಗೆ ಬರ್ತವೆ. ಅದರಲ್ಲಿ HM ಹೆಸರು, ಮತ್ತೊಂದು ಮೊಬೈಲ್ ನಂಬರು, ಶಾಲೆ ಡೀಟೇಲ್ಸು ಅಷ್ಟು ಬರುತ್ತೆ. HM ಏನಾದರೂ ಚೇಂಜ್ ಆಗಿದರೆ ಇಲ್ಲಿ ಅದನ್ನ ಅವಕಾಶ ಇದೆ, ನೇಮು ಮತ್ತು ಮೊಬೈಲ್ ನಂಬರ್ನ ಚೇಂಜ್ ಮಾಡಲಿಕ್ಕೆ. ನೇಮನ್ನು ಎಡಿಟ್ ಮಾಡಿ ಚೇಂಜ್ ಮಾಡ್ಬೋದು ಬಾಕ್ಸಲ್ಲಿ. ನೆಕ್ಸ್ಟು ಮೊಬೈಲ್ ನಂಬರ್ನು ಸಹ ಈ ಕಡೆ ಇದೆ, ಮೊಬೈಲ್ ನಂಬರ್ನು ಸಹ ಚೇಂಜ್ ಮಾಡ್ಬೋದು. HM change ಆಗಿದ್ದರೆ ಮಾತ್ರ, HM ಅದೇ ಅವರೇ ಕರೆಕ್ಟಾಗಿದ್ದರೆ ಅದೇನೋ ಅವಶ್ಯಕತೆ ಇಲ್ಲ. ಆನಂತರ Sdmc ಅಧ್ಯಕ್ಷರ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. Sdmc ಅಧ್ಯಕ್ಷರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಡೀಟೇಲ್ ಬೇಕಾಗುತ್ತೆ. ಆಮೇಲೆ ಅವರ ಹೆಸರಾಗ್ಬೋದು, ಅವರ ಅಜ್ಜ, ಅವ್ರಿಗೆ ಅವ್ರ ಮಕ್ಕಳು, ಅವ್ರ ಮಗುವಿನ ಇದು ಸ್ಯಾಟ್ಸ್ ನಂಬರು ಸಹ ಇಲ್ಲಿ ಬೇಕಾಗುತ್ತೆ. ಅವರ ಮಗುವಿನ ಸ್ಯಾಟ್ಸ್ ನಂಬರ್ನ ಕೊಟ್ಟರೆ ಆಟೋ ಫೆಚ್ ಆಗುತ್ತೆ, ಮಗುವಿನ ಡೀಟೇಲ್ಸ್ ಇಲ್ಲಿ ಬರುತ್ತೆ. ತಂದೆ ತಾಯಿ ಹೆಸರು ಎಲ್ಲದೂ ಸಹ ಬರುತ್ತೆ. Sdmc ಅಧ್ಯಕ್ಷರ ಲಿಂಗ, ಅನಂತರ ಲಿಂಗನ ಇಲ್ಲಿ ಆಪ್ಷನ್ ಬರ್ತವೆ, ಪುರುಷ ಮಹಿಳೆ ಈ ಥರ, ಅದರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು Sdmc ಅಧ್ಯಕ್ಷರ ವೃತ್ತಿ, ಏನು ಕೆಲಸ ಮಾಡ್ತಾರೆ ಅದು. ಇನ್ನು Sdmc ಅಧ್ಯಕ್ಷರ ಶೈಕ್ಷಣಿಕ ಸ್ಥಿತಿ, ಏನು ಓದಿದ್ದಾರೆ ಅಂತ ಅದನ್ನು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಅವರು ವೃತ್ತಿ ಏನು ಮಾಡ್ತಾರೆ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ Sdmc ಅಧ್ಯಕ್ಷರ ಜಾತಿ ಯಾವುದಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಇದಿಷ್ಟು ಮಾಹಿತಿನ ಎಲ್ಲ ಫಿಲ್ ಆದಮೇಲೆ ಸೇವ್ ಅಂತ ಇದೆ, ಸೇವನ್ನು ಕೊಡಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಇದನ್ನು ಸಲ್ಲಿಸಲಾಗಿದೆ ಅಂತ ಬರುತ್ತೆ. ಇದನ್ನು ಕ್ಲೋಸ್ ಕೊಡಿ. ಈ ರೀತಿಯಾಗಿ ಸಲ್ಲಿಸಲಾಗಿದೆ ಅಂತ ಬರುತ್ತೆ, ಅದನ್ನು ಕ್ಲೋಸ್ ಕೊಡ್ತಕ್ಕಂಥದ್ದು. ಕ್ಲೋಸ್ ಕೊಟ್ಟಿದ್ಮೇಲೆ ನಾವು ಫೀಡ್ ಮಾಡಿರೋ ಇನ್ಫಾರ್ಮೇಷನ್ ಎಲ್ಲ ಸಹ ಅಲ್ಲೇ ಇರುತ್ತೆ. ಅದಾದಮೇಲೆ 13 ಇದ್ರ ಜೊತೆಗೆ ಇನ್ನೂ 12 ಕೆಟಗರಿ ವೈಸು ಮಾಹಿತಿನ ಫಿಲ್ ಮಾಡಬೇಕು. ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ರಚನೆ ಬಗ್ಗೆ 2024-25ಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಇವೆಲ್ಲದು ಒಂದೊಂದೇ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳಿದ್ದಾವೆ, ಇವೆಲ್ಲದೂ ಸಹ ಆನ್ಸರ್ ಮಾಡಬೇಕು.
ಇಲ್ಲಿ ಮೊದಲನೇದಾಗಿ ಇದು ನಿಯಮಾನುಸಾರ 3 ವರ್ಷಗಳಿಗೊಮ್ಮೆ Sdmc ರಚನೆ ಮಾಡ್ತೀವ ಅಂತ ಮೊದಲನೇ ಕ್ವಶನ್ ಕೇಳಿದೆ. ಇದು ರಚನೆ ಆಯ್ಕೆ ಹೌದು ಇಲ್ಲ ಅಂತ ಇದೆ, ಹೌದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಚಾಲ್ತಿಯಲ್ಲಿರುವ Sdmc ಯಾವ ದಿನಾಂಕ Sdmc ಪ್ರಾರಂಭ ರಚನೆ ಆಗಿದೆ, ಆ ರಚನೆ ದಿನಾಂಕವನ್ನು ಇಲ್ಲಿ ನಾವು ಮೆನ್ಷನ್ ಮಾಡಬೇಕು. ಕ್ಯಾಲೆಂಡ್ರ್ ಬರುತ್ತೆ, ಕ್ಯಾಲೆಂಡ್ರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಿಂದಿನ ವರ್ಷ ಹಿಂದಿನ ತಿಂಗಳಾಗಿದ್ದರೆ ಅದನ್ನು ಬ್ಯಾಕ್ ಹೋಗಿ ಯಾವೊಂದು ದಿನಾಂಕ ಇದೆ ಆ ದಿನಾಂಕನ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ ಸೆಟ್ ಅಂತ ಕೊಟ್ಟರೆ ಅದಲ್ಲಿಗೆ ಬರುತ್ತೆ, ದಿನಾಂಕ ಆಯಿತು. ಇನ್ನು SDMCಯಲ್ಲಿ ಇರಬೇಕಾದಂಥ ಸದಸ್ಯರ ಪ್ರತಿನಿಧಿಗಳ ಸಂಖ್ಯೆ, ಇಲ್ಲಿ SdmC ಪ್ರತಿನಿಧಿಗಳು 18 ಜನ ಇರ್ತಾರೆ, ಅದು 18 ಜನನ ಮೆನ್ಷನ್ ಮಾಡ್ತೀವಿ. ಪ್ರಸ್ತುತ ಶಾಲೆಯಲ್ಲಿ ಮಾನದಂಡ ಏನು ರಚನೆ ಮಾನದಂಡ ಎಲ್ಲ ಬಳಕೆ ಮಾಡಿದ್ದೀವ ಹೌದು ಅಂತ ಕೊಡಬೇಕು. ನೆಕ್ಸ್ಟು SdmC ಒಂದು ಸಂಖ್ಯೆಯನ್ನು ಇಲ್ಲಿ ಇವ್ರನ್ನ ನಮ್ಮ ಪೋಷಕ ಪ್ರತಿನಿಧಿಗಳ ಸಂಖ್ಯೆ ಎಷ್ಟು, ಪೋಷಕ ಪ್ರತಿನಿಧಿಗಳು ಅಂದರೆ 18 ಜನ ಬರ್ತಾರೆ. ಇನ್ನು ಪದನಿಮಿತ್ತ ಸದಸ್ಯರ ಸಂಖ್ಯೆ ಎಷ್ಟು, ಅವರು 3 ಜನ ಬರ್ತಾರೆ. ನಾಮನಿರ್ದೇಶಿತ ಸದಸ್ಯರ ಸಂಖ್ಯೆ 3 ಜನ ಬರ್ತಾರೆ. ಟೋಟಲ್ 24 ಜನ SMC ಕಮಿಟಿಲಿ ಇರ್ತಾರೆ. ಇದರಲ್ಲಿ ವಿದ್ಯಾರ್ಥಿಗಳ ಒಂದು ಅವರ ಪೋಷಕರ ಏನಿದೆ ಅವ್ರದ್ದು ಸ್ಯಾಟ್ಸ್ ನಂಬರು ಸಹ ಕೇಳಿದ್ದಾರೆ, ಅದನ್ನು ಕೊಡ್ತಕ್ಕಂಥ. ಇನ್ನು ಜಾತಿವಾರು ಇಲ್ಲಿ ಟೈಪ್ ಮಾಡಬೇಕು, ಯಾವ್ಯಾವ ಜಾತಿಲಿ ಎಷ್ಟು ಜನ ಇದ್ದಾರೆ, ಪೋಷಕ ಪ್ರತಿನಿಧಿ 18 ಜನನ ಇಲ್ಲಿ ಜಾತಿವಾರು ವಿಂಗಡಣೆ ಮಾಡಿ ಪರಿಶಿಷ್ಟ ಜಾತಿ ಎಷ್ಟು, ಪರಿಶಿಷ್ಟ ಪಂಗಡ ಎಷ್ಟು, ಅಲ್ಪಸಂಖ್ಯಾತರು OBC ಎಷ್ಟೆಷ್ಟು ಜನ ಇದ್ದಾರೆ ಅಂತ ಸಂಖ್ಯೆನ ಟೈಪ್ ಮಾಡಬೇಕು. ಇನ್ನು SdmC ಚುನಾಯಿತ ಇವರು ಎಷ್ಟು ತಿಂಗಳಿಗೊಮ್ಮೆ ನಾವು ಎಷ್ಟು ಸಭೆಯನ್ನು ಮಾಡಿದ್ದೀವಿ ಇಲ್ಲಿವರೆಗೂ, ಪ್ರತಿ ತಿಂಗಳಿಗೊಮ್ಮೆ ಮಾಡ್ತೀವ ಅಥವಾ 2 ತಿಂಗಳಿಗೊಮ್ಮೆ ಮಾಡ್ತೀವ ಅಂತ ಅದನ್ನು ಇಲ್ಲಿ ಸಲ ಆಪ್ಷನ್ ಕೊಟ್ಟಿದ್ದಾರೆ, ಆಪ್ಷನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ SdmC ಸಭೆಗಳು ಎಷ್ಟಾಗಿದೆ ಇಲ್ಲಿ ಹೋದ ವರ್ಷ 2024-25ನೇ ಸಾಲಿನಲ್ಲಿ ಟೋಟಲ್ ಎಷ್ಟು SdmC ಸಭೆಗಳನ್ನ ಮಾಡಿದ್ದೀವಿ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಅವರಿಗೆಲ್ಲ ಟ್ರೈನಿಂಗಿಗೆ ಎಷ್ಟು ಪರ್ಸೆಂಟ್ ಬರ್ತಾರೆ, ಸಭೆಗಳಿಗೆ ಎಷ್ಟು ಪರ್ಸೆಂಟ್ ಹಾಜರಾಗ್ತಾರೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಭಾಗವಹಿಸಿ ತರಬೇತಿಗಳಲ್ಲೆಲ್ಲ ಭಾಗವಹಿಸ್ತಾರ ಅಂತ ಹೌದು ಇಲ್ಲ ಕೊಡಬೇಕು. ಆನಂತರ ಒಂದು ಗುಂಪು ಫೋಟೋ ಅಂತ ಕೊಟ್ಟಿದ್ದಾರೆ, ಹೊಸ ಎಷ್ಟು ಇದನ್ನು ಫೋಟೋ ಅಪ್ಲೋಡ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ಹೊಸ ಫೋಟೋ ಅಪ್ಲೋಡ್ ಮಾಡಿ ಅಂತ ಐತಲ್ಲ, ಅದ್ರ ಮೇಲೆ ಅದಕ್ಕೊಂದು ಟೈಟ್ಲನ್ನ ಕೊಡಬೇಕು.
ಏನದು SDMC ಸಮಿತಿಯ ಗ್ರೂಪ್ ಫೋಟೋ ಅಂತಲೇ ಟೈಪ್ ಮಾಡಿ. ಅಲ್ಲಿ ಕಂಟೆಂಟ್ ಏನು ಕೊಟ್ಟಿರ್ತಾರೆ ಅದು ಎಷ್ಟು ಜನ ತರಬೇತಿ ಪಡೆದಿದ್ದಾರೆ ಅಂತ ಅದೊಂದು ಟೈಪ್ ಮಾಡಬೇಕು. ಈಗ ಇಲ್ಲಿ ಟೈಟ್ಲನ್ನ ಕೊಡಬೇಕು, photo title SDMC group photo ಅಥವಾ ಮೀಟಿಂಗ್ ಫೋಟೋ, ಈ ರೀತಿಯಾಗಿ ಏನಾದರೂ ಒಂದು ಆ ಟೈಟ್ಲನ್ನ ಕೊಡ್ತಕ್ಕಂಥದ್ದು ಒಂದು ಟೈಟ್ಲನ್ನ ಇಲ್ಲಿ ಕೊಡಬೇಕು. ಅನಂತರ ನಮ್ಮ ಮೊಬೈಲಲ್ಲಿ ಫೋಟೋಸು ಇದ್ದರೆ ಫೈಲಲ್ಲಿರ್ತವೆ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಫೋಟೋ ಅಪ್ಲೋಡ್ ಮಾಡಿ ಅಂತ ಇದೆ, ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕನಿಷ್ಠ 2, ಗರಿಷ್ಠ 5 ಫೋಟೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಕನಿಷ್ಠ 2 ಮಾಡಲೇಬೇಕು ಅಥವಾ ಗರಿಷ್ಠ 5 ಫೋಟೋ ಮಾಡಲೇಬೇಕು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಮೊಬೈಲಲ್ಲಿ ಡೈರೆಕ್ಟು ಕ್ಯಾಮ್ರಾದಲ್ಲೂ ಬೇಕಾದರೂ ಲೈವಲ್ಲಿ ಅಪ್ಲೋಡ್ ಮಾಡ್ಬೋದು, ಅಥವಾ ಫೈಲ್ ನಾವು ಆಲ್ರೆಡಿ ಹಿಂದೆ ಹಳೆ ಮೀಟಿಂಗ್ ಆಗಿರೋದ್ರಿಂದ ಆ ಮೊಬೈಲಲ್ಲಿ ಸೇವ್ ಆಗಿರ್ತವೆ, ಫೈಲ್ಗಳಿಗೆ ಹೋಗಬೇಕು. ಫೈಲಲ್ಲಿ ಇಲ್ಲಿ ಹುಡುಕಿ ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಇರ್ತಾವೋ, ಗ್ಯಾಲರಿಲಿ ಇರ್ತಾವೋ, ಅಥವಾ ಡ್ರೈವಲ್ಲಿದೆಯೋ, ಯಾವುದ್ರಲ್ಲಿದೆ ನೀವು ಇಲ್ಲಿ ಮೇಲೆ ಆಪ್ಷನ್ಗಳಿದ್ದಾವೆ, ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಅಥವಾ ಮೊಬೈಲ್ ಇಂಟರ್ನಲ್ ಸ್ಟೋರಲ್ಲಿದೆಯಾ ಅದನ್ನ ಫೋಟೋನ ಎಲ್ಲಿದೆ ಅಂತ ನಾವು ಹುಡುಕೊಂಡು ಆ ಒಂದು ಫೋಟೋ ಇಲ್ಲಿ ಬರುತ್ತೆ. ಈ ರೀತಿ JPG ಅಥವಾ JPEG ಫೈಲಲ್ಲಿ ಅಪ್ಲೋಡ್ ಮಾಡ್ಬೋದು. ಫೋಟೋನೇ ಆಗಬೇಕು, ಇಮೇಜ್ ಆಗಬೇಕು, PDF ಅಲ್ಲ. ಅಲ್ಲಿ ಅಪ್ಲೋಡ್ ಫೋಟೋ ಅಂತ ಇದೆ, ಫೋಟೋ ಯಶಸ್ವಿಯಾಗಿ ಅಪ್ಲೋಡ್ ಆಗಿದೆ, ಓಕೆ ಕೊಡಿ. ಇಲ್ಲಿ ಫೋಟೋ ಅಪ್ಲೋಡ್ ಆಗಿದೆ ಇಲ್ಲಿ ತೋರಿಸುತ್ತೆ ನಮಗೆ ಯಾವ ಫೋಟೋ ಅಪ್ಲೋಡ್ ಮಾಡಿದ್ದೀವಿ ಅಂತ. ನಾನು ಮಾದರಿಯಾಗಿ ಮಾಡಿದ್ದೀನಿ ಅಷ್ಟೇ. ಇದನ್ನ ಡಿಲೀಟ್ ಬೇಕಾದ್ರೆ ಮಾಡ್ಬೋದು. ಡಿಲೀಟ್ ಮಾಡಿ ಬೇರೆ ಫೋಟೋ ಮತ್ತು ಹೊಸ ಫೋಟೋವನ್ನು ಅಪ್ಲೋಡ್ ಮಾಡಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಹೊಸ ಫೋಟೋವನ್ನು ಸಹ ಇಲ್ಲಿ ನಾವು ಅಪ್ಲೋಡನ್ನು ಮಾಡಬಹುದು. ಅದಾದ ನಂತರ ಆಪ್ಷನ್ 3, 4, 5, 6 ಇವೆಲ್ಲದೂ ಸಹ ಶಾಲೆ SDMCಗೆ ಸಂಬಂಧಪಟ್ಟಂತೆ ಎಲ್ಲ ಸಾಕಷ್ಟು ಒಂದೊಂದರಲ್ಲಿ ಸಾಕಷ್ಟು ಪ್ರಶ್ನೆಗಳಿದೆ. ಇವೆಲ್ಲ ಪ್ರಶ್ನೆಗಳನ್ನು ಇದೇ ರೀತಿಯಾಗಿ ಫೋಟೋನೂ ಕೇಳುತ್ತೆ. ಎಲ್ಲ ಕನಿಷ್ಠ ಎರಡೆರಡು ಫೋಟೋನ ಅಪ್ಲೋಡ್ ಮಾಡಿ ಎಲ್ಲವನ್ನು ಸೇವ್ ಕೊಡಬೇಕು. ಹಾಗಾಗಿ ಪ್ರತಿ ಪೇಜಲ್ಲೂ ಸೇವ್ ಮಾಡ್ಕೊಂಡು ಹೋದ್ಮೇಲೆ ಮಾಹಿತಿ ಅಂತ ಐತಲ್ಲ, ಇದರಲ್ಲಿ ಮತ್ತೆ ಬಂದು ಫೈನಲ್ಲಾಗಿ ಫೈನಲ್ ಸಬ್ಮಿಟ್ ಕೊಡ್ತೀವಲ್ಲ, ಆ ರೀತಿ ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಸಿ, ಮೊದಲು ನಮೂದಿಸಿ ಮಾಡ್ದೋ ಈಗ ಸಲ್ಲಿಸಿ ಮಾಡಬೇಕು. ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ ನೀವು ಮಾಡಿರೋ ಅಂಥದ್ದು ಎಲ್ಲ ಓವರಾಲ್ ಎಲ್ಲದು ಸಹ ಶೋ ಆಗುತ್ತೆ. ಇಲ್ಲಿ ಏನು ಮಾಡಿದ್ದೀವಿ ಅದೆಲ್ಲ ಫೋಟೋ ಎಲ್ಲ ಕಾಣಿಸುತ್ತೆ. ಲಾಸ್ಟಿಗೆ ಕೆಳಗಡೆ ಇದು ಹೋದ ವರ್ಷ ಇತ್ತು, ಇದೇ ರೀತಿಯಾಗಿ ಮಾಡಿದ್ದು. ಇಲ್ಲಿ ಪ್ರತಿಯೊಂದು ಆಪ್ಷನ್ನಲ್ಲಿ ವಿಭಾಗಗಳು ಕೊಟ್ಟಿದ್ದಾರೆ. ವಿಭಾಗ 13 ವಿಭಾಗ ಆಗಲೇ ಹೇಳಿದ್ನಲ್ಲ, ಇವೆಲ್ಲ ತುಂಬಿದೆ ಅಂತ ಬಂದಿದೆ ಅಂದರೆ ಇಲ್ಲಿ ಕೆಳಗಡೆ ಸಲ್ಲಿಸು ಸಬ್ಮಿಟನ್ನು ಕೊಡಬೇಕು. ಇಲ್ಲ ತುಂಬಿಲ್ಲ ಅಂದರೆ ಇಲ್ಲಿ ಗೊತ್ತಾಗುತ್ತೆ ಯಾವ್ದು ತುಂಬಿಲ್ಲ, ಅದನ್ನು ಬ್ಯಾಕ್ ಹೋಗಿ ನಮೂದಿಸಿ ಅಂತ ಏನೈತೆ ಅದರಲ್ಲಿ ಮಾಡಬೇಕು.
ಇಷ್ಟು ಮಾಡಬೇಕು. ಅನಂತರ ಲಾಸ್ಟು ಪ್ರಮಾಣ ಪತ್ರ ಇದೆ. ಪ್ರಮಾಣ ಪತ್ರದ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾವು ಫುಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾತ್ರ ಈ ಪ್ರಮಾಣ ಪತ್ರ ಬರುತ್ತೆ. ಸೊ ನಾನು ಮಾಡಿಲ್ಲ, ಹಾಗಾಗಿ ಬಂದಿಲ್ಲ, ಬರಲಿಲ್ಲ. ಸೊ ಇದು ಪ್ರಮಾಣ ಪತ್ರನ ಡೌನ್ಲೋಡ್ ಮಾಡ್ಕೊಳೋದು. Thank you, thank you all.